ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ ಆಯಿತಾ. ಇವತ್ತು ಮಂಗಳವಾರ, ಭಾರೀ ಮಳೆ ಬರ್ತಾ ಉಂಟು ಅಂತ ಹೇಳಿ ಮಕ್ಕಳಿಗೆ ಶಾಲೆಗೆ ರಜೆ. ನಮ್ಮ ಮಗ ಕೂಡ ಮನೆಯಲ್ಲೇ ಇದ್ದಾನೆ ನೋಡಿ, ಬರಿತಾ ಇದ್ದಾನೆ. ಮಗ ಇನ್ನೆಂತಕ್ಕೆ ರಜೆ?
ಮಳೆಗೆ.
ಹಾಂ, ಮಳೆಗೆ ರಜೆ, ಅವನಿಗೆ ರಜೆ ಅಲ್ಲ ಅಲ್ಲ ಮಗ, ಮಳೆ ಬಂದದಕ್ಕೆ ರಜೆಯಾ?
ಮಳೆ ಬಂದದ್ದಕ್ಕೆ.
ಮಳೆ ಬಂದದಕ್ಕೆ ರಜೆ. ಅವನು ಬರಿತಾ ಇದ್ರೆ ಇವಳು ಲೂಟಿ ಸುಬ್ಬಿ ಸೀದಾ ಅಣ್ಣನ ಹತ್ರ ಹೋಗ್ತಿದ್ದಾಳೆ ಲೂಟಿ ಮಾಡಲಿಕ್ಕೆ.
ಓ, ದುಡ್ಡು.
ಹಾಗೆ ಹಿಡ್ಕೊಂಡು ಕೂತಿದ್ದೇನೆ. ಮನೆಯಲ್ಲಿದ್ದರೆ ಏನಾದರೂ ತಿಂತಾ ಇರಬೇಕು. ಮ ಅವನಿಗೆ, ನನ್ನ ಮಗನಿಗೆ ಅಂತಲ್ಲ, ನಾರ್ಮಲ್ ಆಗಿ ಎಲ್ಲರಿಗೆ ಸಹ ಅಷ್ಟೇ ಆಯಿತಾ. ಅದರಲ್ಲೂ ಮಳೆ ಬರುವಾಗ ಏನಾದರೂ ತಿಂತಾ ಇರುವ ಅಂತ ಹೇಳಿ ಕಾಣೋದು ಸಹಜ ಅಲ್ಲ.
ತೋಡಿ.
ನಾನು ಇದೊಂದು ರೀಲ್ ಕೂಡ ಹಾಕಿದ್ರೆ, ಮನೇಲಿದ್ರೆ ಮಕ್ಕಳಿಗೆ ಎಂತ ನೆನಪಾಗೋದು, ಅಮ್ಮ ತಿನ್ಲಿಕ್ಕೆ ಏನಾದರೂ ಉಂಟಾ? ಎಕ್ಸಾಕ್ಟ್ಲಿ ಅದು ಹೌದಾಯ್ತಾ. ನಾನು ಸಹ ಹಾಗೆ ಮಾಡ್ತಿದ್ದೆ, ನನ್ನ ಮಗ ಕೂಡ ಹಾಗೆ ಮಾಡ್ತಾನೆ. ಅವ್ನು ಬಂದು ಅಮ್ಮ ತಿಂಬಲೆಂತ ಆರಿದ್ದರೆ ಕೊಡು ಅಂತ, ನೋಡು ಕೊಡು ಕೊಡು ಅಂತ ಹೇಳ್ತಾನೆ.
ಕೊಡು ಕೊಡು.
ಯಾಕಂತ ಹೇಳಿ ನಾನು ತಿನ್ಲಿಕ್ಕೆ ತಂದಿದ್ದೇನೆ, ಅವನ ಜೊತೆ ನನಗೆ ಕೂಡ ತಂದಿದ್ದೇನೆ ಆಯಿತಾ. ನೋಡಿ, ನನ್ನದ್ರಲ್ಲಿ ಹೋಳಿಗೆ ಉಂಟು, ಅವನದ್ರಲ್ಲಿ ಹೋಳಿಗೆ ಎಲ್ಲ ಇಲ್ಲ. ಯಾಕಂತ ಹೇಳಿ ಅವನಿಗೆ ಹೋಳಿಗೆ ಬೇಡ, ಹೋಳಿಗೆ ಮಾಡಿಸಿದ್ದಲ್ಲ ಆಯಿತಾ. ಎಲ್ಲೋ ಹೀಗೆ ಫಂಕ್ಷನಿಗೆ ಹೋದಾಗ ಅಲ್ಲಿ ಕಟ್ಟಿ ಕೊಟ್ಟದ್ದು. ನಾವು ಸಹ ನಮ್ಮ ಮನೆಗೆ ಒಂದ ಕಟ್ಟಿ ಕೊಡ್ತವಲ್ಲ, ಹಾಗೆ ಹೋದಲ್ಲಿ ಕಟ್ಟಿ ಕೊಟ್ಟವರು ನಾವು ಸಹ ತಗೊಂಡು ಬರಬೇಕಾಗ್ತದೆ. ಕೆಲವೊಂದ್ಸಲ ಬೇಡ ಅಂತ ಹೇಳ್ತೇವೆ, ಆದರೂ ಅವ್ರು ಕಟ್ಟಿ ಕೊಡ್ತಾರೆ ಪ್ರೀತಿಯಿಂದ. ಹೇಗಾದ್ರೂ ಮಾಡಿ ಮತ್ತೆ ಮುಗಿಸ್ತು. ಇರಲಿ, ಎಲ್ಲರ ಮನೆ ಹಣೆ ಬರಹ ಅಷ್ಟೆ. ಹಾಂ, ಅವಳಲ್ಲಿ ಬಟರ್ ತಿಂತಿದ್ದಾಳೆ. ಎಂತ ತಿಂತ ಇದ್ ಮಗ? ಓ, ನಾನು ಮಾತಾಡ್ತಾ ಇರ್ಬೇಕಿದ್ರೆ ಇವ್ ನೋಡಿ ಎಂತ ತಿಂದದ್ ನೀನು?
ಬಟಾರು. ಇದು ಖಾರ ಕಡ್ಡಿ.
ಹಾಂ, ವೀಲ್ಸ್ ತಿಂದದ್ದು. ಮಾತಾಡ್ತಾ ಇದ್ದಾನೆ ಇವನು. ಈ ಕಾರ್ನರಿಂದ ಇಲ್ಲಿ ಮೇಲೆ ಸ್ಟೂಲಲ್ಲಿ ಹತ್ತಿ ನಿಂತ್ಕೊಂಡು ಅದನ್ನು ತಿಂತಾ ಇದ್ದಾನೆ. ಇಲ್ಲಿ ಅಮ್ಮ ಮಾತಾಡೋದು ಮಾತಾಡಿಕೊಂಡಿರ್ಲಿ, ನಾನಿಲ್ಲಿ ನನ್ನ ಕೆಲಸ ಮಾಡ್ತೇನೆ, ಅವಳದು ಮುಗಿಯೋದಿಲ್ಲ ಅಂತೇಳಿ ಅವನು ತಿನ್ಲಿಕ್ಕೆ ಶುರು ಮಾಡಿದ. ಕೊಡ್ತಾನೆ ಪಾಪ.
ಇದು ಮಗನಿಗೆ,
ಹಾಂ, ಇದು
ಅದು ಅಮ್ಮನಿಗೆ.
ಹೋ ಹೋ, ಹಾಗೆ ಯಾರು ಹೇಳುದು?
ಅಮ್ಮ.
ಅಮ್ಮ ಹೇಳುದಾ? ಎಲ್ಲಿ ಹೇಳುದು?
ಅಲ್ಲಿ ಬಿಟ್ಟ ಇದ್ದೀನಿ.
ಮನೆಯಲ್ಲಿದ್ದರೆ ಎಂತಾದರೂ ಮಾಡುವ, ಎಲ್ಲಿಗಾದರೂ ಕರ್ಕೊಂಡು ಹೋಗುವ, ಏನಾದರೂ ತಿನ್ನುವ ಅಂತ ಈ ಜನರಿಗೆ ಆಗ್ತಾನೇ ಇರ್ತದೆ. ಮೊನ್ನೆ ಒಂದು ಜಿರಾಫೆ ಮಾಡುವ ಅಂತ ಹೇಳಿದ್ದೆ, ಅದನ್ನು ಆದಿತ್ಯವಾರ ಮಾಡಲಿಕ್ಕಾಗಲಿಲ್ಲ ನಮಗೆ. ಹಾಗೆ ಇವತ್ತು ಮಂಗಳವಾರ ರಜೆ ಕೊಟ್ಟಿದ್ದಾರೆ ಅವನಿಗೆ ಮಳೆಗೆ, ಆಗಲೇ ಹೇಳಿದಾಗೆ. ಹಾಗೆ ಜಿರಾಫೆ ಮಾಡಲಿಕ್ಕೆ ಹೊರಟಿದ್ದೇವೆ ಆಯಿತಾ.
ಮಾಡಿ ಎಲ್ಲ ಆದ ನಂತರ ನಿಮ್ಮ ಜೊತೆ ತೋರಿಸ್ತೇನೆ. ಇವನಿಗೆ ಹೇಳಿಕೊಟ್ಟುಕೊಂಡು ಎಲ್ಲ ಮಾಡುವಾಗ ಅದು ಉದ್ದಾಗಿ ಬಿಡ್ತದೆ. ಮಾಡಿ ಆದ ನಂತರ ನಿಮಗೆ ತೋರಿಸ್ತೇವೆ. ಎಂತ ಮಾಡೋದೀಗ?
ಜಿರಾಫೆ.
ಈಗ ನಿನ್ನ ಅಂಗಿ ಬಣ್ಣ ಇದರ ಬಣ್ಣ ಒಂದೇ ಇದೆ. ಸ್ವಲ್ಪ ಅಭ್ಯಾಸ ಆಗಲಿ ಅಂತ ಹೇಳಿ ಅದಕ್ಕೆ ಬಣ್ಣ ಕೊಡಲಿಕ್ಕೆ ಹಿಡ್ದೇನೆ. ಜಿರಾಫೆ ಮೈ ಆಗಬೇಕಲ್ಲ, ಹಾಗಾಗಿ ಬಣ್ಣ ಕೊಡ್ತಾ ಇದ್ದೇನೆ. ಈಗ ಅಲ್ಲಿ ಇನ್ನೂ ಸಹ ಕೊಡಬೇಕಾ, ಇದಕ್ಕೆಲ್ಲ ಕೊಡಬೇಕಾ ಅಂತ ಹೇಳಿಕೊಂಡು ಕೂರ್ತಾ ಇದ್ದಾನೆ ಅಲ್ಲ ಮಗ? ಹ್ಞೂ
ಜಿರಾಫೆ.
ಜಿರಾಫೆ ಮಾಡುವ ಅಂತ. ಹೇಗೋ ಜಿರಾಫೆ ಒಂದು ಮಾಡಿ ಆಯಿತು. ಇವಳು ಅಷ್ಟಾಗುವಾಗ ಎದ್ದು ಕೂತಿದ್ದಾಳ. ಅವಳಿಗೆ ಕತ್ತರಿ ಗಮ್ಮು ಎಲ್ಲ ಬೇಕಂತೆ. ಅದನ್ನೆಲ್ಲ ತೆಗ್ದಿಡುವುದಕ್ಕೆ ಸಿಟ್ಟು ಬರೋದೀಗ. ಹಾಂ ಹೇಳು ಮಗ, ಎಂತ ಇದು?
ಜಿರಾಫೆ.
ಹಾ,
ಹೇಗಿದ್ಯಾ? ಚೆನ್ನಾಗಿದ್ಯಾ?
ಹೇಗಿದ್ಯಾ? ಚೆನ್ನಾಗಿದ್ಯಾ? ಚೆನ್ನಾಗುಂಟಂತೆಯಾ? ಹಾಂ.
ಇತ್ತು.
ನಿನ್ನೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ನಿನ್ನೆ ಜಿರಾಫೆ ಮಾಡಿದಲ್ಲಿಗೆ ವಿಡಿಯೋ ನಿಲ್ಲಿಸಿದ್ದೇವಲ್ಲ. ಇವತ್ತು ಮತ್ತೆ ನನಗೊಂದು ವರ್ಷಾಂತಿಕಕ್ಕೆ ಹೋಗಲಿಕ್ಕಿತ್ತು. ಹಾಗೆ ಎಂತ ಅಂತ ಹೇಳಿದರೆ, ನಮ್ಮ ಪುಟ್ಟಕ್ಕನಿಗೆ ಇವತ್ತು ಇಂಜೆಕ್ಷನ್ ಕೊಡಿಸ್ಲಿಕ್ಕಿತ್ತಾಯ್ತಾ. ಒಂಬತ್ತನೇ ತಿಂಗಳಿದು ನಾಲ್ಕು ಇಂಜೆಕ್ಷನ್ ಕೊಟ್ಟರು. ಯಪ್ಪ ದೇವ್ರೆ, ಅವಳ ಅಳು ದೇವರಿಗೆ ಪ್ರೀತಿ. ಆಮೇಲೆ ಜ್ವರ ಎಲ್ಲ ಬರೋದಿಲ್ಲ ಅಂತೆ ಈ ಒಂಬತ್ತನೇ ತಿಂಗಳಿನ ಇಂಜೆಕ್ಷನಿಗೆ. ಜಸ್ಟ್ ಅಲ್ಲಿ ಚುಚ್ಚಿದ ಜಾಗ ಮಾತ್ರ ಪೇಯ್ನ್ ಇರ್ತದೆ ಅಂತ ಹೇಳಿದರು. ಹಾಗೆ ಈ ಸಲ ಅದರ ಜ್ವರದ ಮಟ್ಟಿಗೆ ನಾವು ಸೇಫ್ ಆಯಿತಾ. ಅವಳಿಗೆ ಶೀತ ಎಲ್ಲ ಆಗಿ ಮುಗ್ದದ್ದಷ್ಟೇ, ಹಾಗೆ ಸ್ವಲ್ಪ ಲೇಟ್ ಆಯಿತು ಇಂಜೆಕ್ಷನ್ ಕೊಡಿಸುವಾಗ. ಇರಲಿ. ಇವತ್ತು ನಮ್ಮ ಭಾರ್ಗವನ ಕತೆ ಎಂತಾಗಿದೆ ಅಂತ ಹೇಳಿದರೆ, ಮಗ ನಿನ್ನೆ ಮಾಡಿದ ಜಿರಾಫೆ ಎಂತ ಇದು ಹೇಳು?
ಶಾಲೆಯಲ್ಲಿ
ಹಾಂ, ಹೇಗೆ ಹೇಳು?
ತಕೊಂಡೋದಕ್ಕೆ.
ಹಾಂ, ತೆಕ್ಕೊಂಡು ಹೋಗಿ ಮಾತಾಜಿಗೆ ಅವನು ತೋರಿಸಿದ್ದು. ಇಲ್ಲಿ ಮಾತಾಜಿ ಅಂತ ಕರಿಬೇಕು ಶಿಶು ಮಂದಿರದಲ್ಲಿ. ತೋರಿಸಿ ಅದು ಚೆಂದಾಗಿದೆ, ನಾವಿಲ್ಲಿ ನೋಟಿಸ್ ಬೋರ್ಡಲ್ಲಿ ಅಂಟಿಸುವ ಅಂತ ಅದನ್ನಲ್ಲಿ ಇಟ್ಟುಕೊಂಡಿದ್ದಾರೆ ಅಲ್ಲ.
ಹ್ಞೂ.
ಹ್ಞೂ ಖುಷಿ ಸಹ ಆಗಿದೆ ಅಯ್ಯಪ್ಪನಿಗೆ ಅಲ್ಲಿ ಇಡ್ತಾರೆ ಅಂತ ಹೇಳಿ. ಆದರೆ ಬೇಸರ ಸಹ ಆಗಿದೆ, ನನ್ನ ಜಿರಾಫೆ ಶಾಲೆಯಲ್ಲಿ ಬಾಕಿ ಅಂತ. ಹಾಗೆ ಇವತ್ತು ನಾವೆಂತ ಮಾಡೋದು?
ಆನೆ.
ಹಾಂ, ಹಾಗೆ ಇವತ್ತು ನಾವು ಆನೆ ಮಾಡೋದು.
ಆನೆ ಎಂತ ಆಡೋ?
ಹ್ಞೂ ಆನೆ ಫಸ್ಟ್ ಆನೆ ಮಾಡುವ. ಇವನಿಗೆ ಅದು ಮಾಡೋದಲ್ಲ, ಅದರ ಜೊತೆ ನೆಕ್ಸ್ಟ್ ಎಂತ ಮಾಡೋದು ಅಂತ. ನನಗೆ ಒಮ್ಮೆ ಮಾಡೋದೇ ಸಾಕಾಗ್ತದೆ ಇವಳನ್ನು ಹಿಡ್ಕೊಂಡು. ಅವಳು ಮಲಗಿರುವಾಗೆಲ್ಲ ಮಾಡೋದು. ಈಗ ಅವಳು ಇದ್ದು ಬಿಟ್ಲು, ಎಂತ ಅವಳನ್ನು ಮ್ಯಾನೇಜ್ ಮಾಡಿಕೊಂಡು ಹೇಗೆ ಅಂತ ಗೊತ್ತಿಲ್ಲ. ಅವಳಿಗೆ ಒಂದು ಮುಚ್ಚಳ ಹಾಕಿದ ಗಮ್ಮು ಕೊಟ್ಟಿದ್ದೇವೆ ಕೈಯಲ್ಲಿ, ತೆಗಿಲಿಕ್ಕಾಗೋದಿಲ್ಲ, ಹಾಗಾಗಿ ತೊಂದರೆ ಇಲ್ಲ. ಅದು ಬಣ್ಣ ಬಣ್ಣ ಕಾಣ್ತದಲ್ಲ, ಹಾಗೆ ಅವಳು ನಿದ್ದೆಯಿಂದ ಇದ್ದದಷ್ಟೇ ಹಾ ಅಂತೆಲ್ಲ ಮಾಡ್ತಿದ್ದಾಳೆ ಇಲ್ಲಿ ಕೂತ್ಕೊಂಡು.
ಹಾಗೆ ಈಗ ಆನೆ ಮಾಡಲಿಕ್ಕೆ ಹೊರಟಿದ್ದೇವೆ, ಇವಳನ್ನು ಹಿಡ್ಕೊಂಡು. ಹಾಂ, ಆಯಿತಾ, ಹೇಗೆ ಮಾಡೋದು ಅಂತ ತೋರಿಸ್ತೇನೆ ಆಯಿತಾ. ಒಂದು ಈಸಿ ಕ್ರಾಫ್ಟ್, ಸಾಧಾರಣ ನಮಗೆ ಈಗ ಒಂದು ಮೂರುವರೆ ವರ್ಷದಿಂದ ಐದು ವರ್ಷದ ಒಳಗಿನ ಮಕ್ಕಳಿಗೆಲ್ಲ ಹೇಳಿಕೊಡ್ಬಹುದು. ಆಮೇಲೆ ಅದರಲ್ಲಿ ಅವರಿಗೆ ಆ್ಯಕ್ಟಿವಿಟಿಯನ್ನು ಕೂಡ ನಾವು ಮಾಡ್ಬೋದು. ಕ್ರಾಫ್ಟೆಲ್ಲ ಇಷ್ಟ ಇದ್ದರೆ ಈ ವ್ಲಾಗ್ ನಿಮಗೆ ಇಷ್ಟ ಆಗ್ಬೋದು ಆಯಿತಾ. ಮಕ್ಕಳಿಗೆ ಹೇಳಿಕೊಡ್ಲಿಕ್ಕೆ ಅವರನ್ನು ಒಂಥರ ಉತ್ಸಾಹಭರಿತವಾಗಿ ಮತ್ತು ಖುಷಿಯಾಗೆಲ್ಲ ಇರ್ತದೆ. ಪ್ರಾಣಿಗಳಂದ್ರೆಲ್ಲ ಇಷ್ಟ ಇರ್ತದಲ್ಲ. ನಾನು ಸಿಂಪಲ್ಲಾಗಿ ಆನೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಈ ಥರ ಕೈಯಲ್ಲಿ ಹಿಡ್ಕೊಂಡು ಆಟ ಆಡಲಿಕ್ಕೆ ಆಗ್ತದೆ ಅಲ್ಲಿ, ಅದು ಕತೆ ಹೇಳ್ಕೊಂಡೆಲ್ಲ ತೋರಿಸ್ತೇನೆ, ಬನ್ನಿ. ಈ ಥರ ಆನೆಯ ಒಂದು ಮುಖ ಮಾಡಿ ಇದನ್ನು ಕತ್ತರಿಸಿ ಇಟ್ಟುಕೊಂಡಿದ್ದೇನೆ ಆಯಿತಾ. ಇದಕ್ಕೆ ಬಣ್ಣ ಹಚ್ಚಲಿಕ್ಕೆ ಇವನಿಗೆ ಕೊಡೋದು. ಆಮೇಲೆ ಯಾಕೆ ಕತ್ತರಿಸಿ ಅವನಿಗೆ ಕೊಡೋದು ಅಂತ ಹೇಳಿ ಆಚೆ ಈಚೆ ಒಟ್ಟು ಅವ್ನು ಲೈನ್ ಮಾಡಿ ಕೊಟ್ಟರೆ ಎಲ್ಲ ಅಲ್ಲಿ ಇಲ್ಲೆಲ್ಲ ಹೋಗ್ತದೆ. ಆಮೇಲೆ ಸಹ ಶೇಪಲ್ಲಿ ಕತ್ತರಿಸ್ಬೋದಿಲ್ಲ ಅಂತಲ್ಲ, ಹೀಗೆ ಮಾಡಿದರೆ ನನಗೊಂದು ಸುಲಭ ಆಗ್ತದೆ ಅಂತ.
ಬಣ್ಣ
ಓ, ಇದೆಂತ ಮಗ ಕಿವಿಯಲ್ಲಿ ಕಿವಿಗೊಂದು ದಾಸವಾಳ ಇಟ್ಟುಕೊಂಡಿದ್ದಾನೆ ಅವನು. ಹಾಗೆ ಇದಕ್ಕೆ ನಾವು ಬಣ್ಣ ಕೊಡಲಿಕ್ಕೆ ಅವನ ಕೈಗೆ ಕೊಡ್ತು. ಓ, ಅದೆಲ್ಲೋಯ್ತು? ಹಾಂ, ಅವನು ರೆಡಿಯಾಗಿದ್ದಾನೆ ಅಲ್ಲಿ. ಎಂತ ಹಾಕಿದ್ದು ಮಗಾನೆ?
ಬಟ್ಟು.
ಹಾಂ, ಅಷ್ಟು ಒತ್ತಿ ಕೊಡಲಿಲ್ಲ, ಮೆಲ್ಲಂಗೆ ಕೊಡಕ್ಕೆ, ಮೆಲ್ಲಂಗೆ ಅಮ್ಮ ಕೊಟ್ಟಂಗೆ. ಹಾಂ,
ಹ.
ಹೀಗೆ ಪೂರ್ತಿ ಅವನ ಕೈಲಿ ಕೊಟ್ಟು ಬಿಡಿಸೋದು, ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವ ಹಾಗೆ ಕೊಡೋದು. ಆಮೇಲೆ ಇದನ್ನು ಈ ಥರ ಬೆರಳಿಗೆ ಹಾಕಿ ಹಿಡ್ಕೊಳ್ಳಿಕ್ಕೆ ಒಂದಾಗಬೇಕಲ್ಲ, ಅದನ್ನು ಯಾವ ಥರ ಮಾಡೋದು ಗೊತ್ತುಂಟಾ? ಆಮೇಲೆ ಈ ಥರ ಚೌಕಾಕಾರದ ಒಂದು ಪೇಪರ್ ತಗೊಳ್ಳೋದು. ನಾನಿಲ್ಲಿ ಡ್ರಾಯಿಂಗ್ ಶೀಟ್ ಅಂತ ಹೇಳ್ತೇವಲ್ಲ, ಅದನ್ನು ತಗೊಂಡಿದ್ದೇನೆ, ಹಳದಿ ಬಣ್ಣದ್ದಾಯಿತಾ. ಇದನ್ನು ಇನ್ನು ಈ ಥರ ಕೋನ್ ಐಸ್ ಕ್ರೀಮ್ ಎಲ್ಲ ಸಿಗ್ತದಲ್ಲ, ಆ ಥರ ಕೋನ್ ಐಸ್ ಕ್ರೀಮ್ನ ಶೇಪಲ್ಲಿ ಈ ಥರ ಮಡಚಿಕೊಳ್ಳೋದಾಯ್ತಾ. ನೋಡಿ, ಈ ಥರ ಕೋನ್ ಐಸ್ ಕ್ರೀಮ್ ಶೇಪಲ್ಲಿ ಮಡಚಿಕೊಳ್ಳೋದು. ಆಮೇಲೆ ಈ ಸೈಡಿಗೆ ಗಮ್ ಹಾಕ್ಕೊಳ್ಳೋದು. ಈಗ ನೋಡಿ, ಇಲ್ಲಿ ಕೋನ್ ಶೇಪ್ ಇದು ರೆಡಿ ಆಗಿದೆ. ಈ ಥರ ಕೈ ಹಾಕಲಿಕ್ಕೆ ಆಯಿತಾ. ಇದನ್ನು ಇಲ್ಲಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಳೋದು ಆಯಿತಾ. ಈ ಥರ ಕಟ್ ಮಾಡಿಕೊಂಡಾಗ ಈ ಥರ ಒಂದು ಕೋನ್ ಶೇಪಿಂದ ಆಗ್ತದೆ. ಇನ್ನು ಇದಕ್ಕೆ ಇವನು ನೋಡಿ ಬಣ್ಣ ಕೊಟ್ಟಿದ್ದಾನೆ, ಅವನಿಗೆ ಮನಸ್ಸು ಬಂದ ರೀತಿಯಲ್ಲಿ ಕೊಟ್ಟಿದ್ದಾನೆ, ಅವನಿಷ್ಟಕ್ಕೆ ಬಿಟ್ಟ ಕಾರಣ. ಸೊ ಇನ್ನು ಇದನ್ನು ಇದಕ್ಕೆ ಇಲ್ಲಿ ಈ ಥರ ಅಂಟಿಸೋದು ಅಷ್ಟೇ, ಅಂಟಿಸಿ ಬಿಡುದೀಗ. ಅಂಟಿಸಿ ಆದ ನಂತರ ಈ ಥರ ಆಯಿತು ನೋಡಿ. ಇನ್ನು ಇದನ್ನು ಬೆರಳಿಗೆ ಸಿಕ್ಕಿಸೋದು ಮಗನ ಕೈಗೆ. ಎರಡು ಕಿವಿ ಹೆಂಗೆ ಮಗ?
ಹಾಂ, ಫಸ್ಟ್ ಕೈ ಹಿಡಿ.
ಬೇಡ, ಕೈ ಹಿಡುವುದು ಬೇಡ, ಅಂತೆ ಮಾಡುವ.
ಹಾಂ ನೋಡು, ಹಾಂ ಅಂತೆ ಮಾಡುವ. ನೋಡಿ ಆನೆ ರೆಡಿ ಆಗಿದೆ ಈಗ. ಅವನು ಡೈಲಾಗ್ ಹೇಳಲಿಕ್ಕೆ ಕಾಯ್ತಾ ಇದ್ದಾನೆ ಆನೆದು.
ಆನೆ ಬಂತೊಂದು ಆನೆ, ಸೀದಾಪುರದ ಆನೆ, ದಾರಿ ತಪ್ಪಿ ಬಂತು, ಕ್ರಬ್ಬಿ ಬೆಲ್ಲ ಹಂಚಿತು, ಆನೆ ಓಡಿ ಹೋಯ್ತು.
ಹಾ, ಆನೆಗೆ ಎಷ್ಟು ಕಿವಿ ಮಗ?
ಎರಡು.
ಹಾ, ಎಷ್ಟು ಸೊಂಡಿಲು? ಸೊಂಡಿಲೆಷ್ಟು?
ಎರಡು.
ಎಂತದು?
ಸೊಂಡಿಲು.
ಅದು ದಾಡೆ ಎರಡು, ಸೊಂಡಿಲು ಹಾ ಒಂದು ಸೊಂಡಿಲು.
ಒಂದು. ಒಂದು ಸೊಂಡಿಲು.
ಬೀಲ
ಇಲ್ಲೇ.
ಇಲ್ಲ, ಈ ಆನೆಗಿಲ್ಲ, ನಿಜವಾದ ಆನೆಗೆ ಬೀಲ ಇದ್ದಾತ.
ಆನೆ ಟಾಟಾ.
ಆನೆಗೆ ಟಾಟ. ಹೀಗೆ ಏನಾದರೂ ಮಾಡ್ಬೋದಾಯ್ತಾ? ನಿನ್ನೆ ಜಿರಾಫೆ ಮಾಡಿಕೊಟ್ಟೆ, ಇವತ್ತು ಆನೆ, ಆಮೇಲೆ ನಾಳೆ ಇನ್ನೊಂದೆಂತಾರು ಮಾಡಿಕೊಡೋದು. ಒಟ್ಟು ಅವನಿಗೆ ಏನಾದರೂ ಆಗಬೇಕಾಗಿದೆ ಈಗ, ಹಾಗೆ ಮಾಡ್ತಾ ಇರೋದು ಆಯಿತಾ. ಸೊ ಇದು ಆನೆ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಮಕ್ಕಳಿಗೆ ಮಾಡಿಕೊಡ್ಬೇಕು ಅಂತ ಹೇಳಿದರೆ ಈ ಥರ ಮಾಡಬಹುದಾಯ್ತಾ. ಟೈಮ್ ಪಾಸ್ ಕೂಡ ಆಗ್ತದೆ, ಮಕ್ಕಳಿಗೊಂದು ಎಂಟರ್ಟೈನ್ಮೆಂಟ್ ಕೂಡ ಆಗ್ತದೆ.
ನಾನಿದು ಮಾಡುವ ಆತಾ?
ಹಾಂ, ಯಾವುದು?
ಇದು
ಹಾಂ, ನಾಳೆ ಇನ್ನೊಂದೇನಾದರೂ.
ಕುಕಿ.
ಕೂಕಿ.
ಟಾಟಾನೆ.
ಆನೆ ಟಾಟಾ. ಎಸ್, ಆನೆ ಟಾಟಾ. ಹಾಗೆ ಇದಾಗಿತ್ತು ನಮ್ಮ ಮಂಗಳವಾರ ಮತ್ತು ಬುಧವಾರದ ವ್ಲಾಗ್ ಆಯ್ತಾ.
ಹೊರ ಸಂಸಾರ. ಇದಾಗಿತ್ತು ನಮ್ಮ ಹೊರ ಸಂಸಾರ.
ನಮ್ಮೂರ ಸಂಸಾರವಾ?
ಇದಾಗಿತ್ತು ನಮ್ಮ ಹೊರ ಸಂಸಾರ.
ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ ಆಯಿತಾ.
ಹಾ
ಎಂತ?
ಇದಾಗಿತ್ತು ನಮ್ಮ ಹೊರ ಬರಲು.
ಓ, ಇದಾಗಿತ್ತು ನಮ್ಮ ಹೊರ ಸಂಚಾರವ?
ಹ್ಮ್
ಅದು ಆಯ್ತು, ಅದು ನಿಂಗ ಮೊನ್ನೆ ಮಕ್ಕಳೆಲ್ಲ ಹೇಳಿದ್ಯಲ್ಲ, ಹಾ, ಅವನಿಗೆ ಅವನ ಹೊರ ಸಂಚಾರದ ಡೈಲಾಗ್ಗಳೆಲ್ಲ ನೆನಪು ಬಂತು ಆಯ್ತಾ.
ಯಾವಾಗ? ಓ, ಅರ್ಧಾಯ್ತು
ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ.
ಅರ್ಧಾಯ್ತು.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ. ಇನ್ನು ಇದನ್ನು ಒತ್ತಾರೆ ಮಾಡುವ ಕೆಲಸ.